ಬರೇ ನನ್ನ ಮನೆ ಬಿಟ್ಟು ನಿನ್ನ ಮನೆಯಾಗ ನಾಲ್ಕ ದಿವ್ಸಿಗೆ ಕೀಲಿ ನನ್ನ ಕೈಯಾಗ ಬರ್ತತಿ ಅಂದ್ರೆ ನನ್ನ ಡಿಗ್ರಿ ಇಟ್ಟಿರ್ಬೇಕು ಹೆಚ್ಚಾದ ಡಿಗ್ರಿ ಡಿಗ್ರಿ ನಿನ್ನ ಲಾಕರ್ ಕೀಲಿ ನನ್ನ ಕೈಯಾಗ ಹೌದೌದ ಅಲ್ಲಿ ಲಾಕರ್ ಕೀಲಿ ನನ್ನ ಕೈಯಾಗ ಬರ್ತಂದ್ರೆ ಈ ಲಾಕರ್ ಓಪನ್ ಆಗ್ತದೆ ಹಣಮದಿಯವ್ರ ಗುಡಿಗೆ ಹಾಸಿಗೆ ಹೋಲಿ ಮೊದಲ ಹಾಸಿಗೆ ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೀನಿ ನನ್ನ ಸಾಂಬಾನ ಮುಖದ ನಾಮ ಕೇಳ್ತೀನಿ ಏ ಬಾಳ ದಿನಕ್ಕೂ ಬಿದ್ದ ಗಂಟ ಅಲ್ಲ ಹೇಳಿ ಹೋಗಬೇಡ ಹೌದು ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳು ಇದರ ಜವಾಬ್ದು ಹೇಳೋ ಸವಾದಾಗ ಯಾಕೋ ಅನುಮಾನ ಮೊದಲಾದಿ ನಾರಾಯಣಗ ಆಲದೇ ಆಧಾರ ಹೌದಾ ಏ ಆಧಾರ ಇಲ್ಲದ ಯಾವ ದೇವರ ಅಂತ್ರ ನಿಂತಾನ ನಿಮ್ಮ ನಾರಾಯಣಗ ನಾರದ ಮುನಿಗೂ ಅಲ್ಲೇನಾ ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಓಡಿ ವಾದ ಒಂದಿನ ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ ಮಾಡಿದ ನಾರದ ಏನು ಮಾಡ್ತಾನ ಏ ಜಾರ ಕರ್ಮಕ ಗುರಿಯಾಗೋದು ಏನ ಹೆಣ್ಣಿನ ಸಾಪದಿಯಿಂದ ನಾರದ ಹಳದ ಸಾಕಿ ಆಗಿಯಾಗ ಾಪದಿಯಿಂದ ನಾರದ ಹಣದು ಅರ್ವತ್ತ ಮಕ್ಕಳಾಗಿಯಾಗಿಯಾಗಿಯ ಪಾರ್ವತಿ ಮಗ ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ ಅವ ತಂದಿಯ ಮಾಧಿಪತಿ ಆಗಿಯಾಗಿಯಾಗಿಯ வம்சாவோ த மீ மறதியிய தாயி அழிவரு பதிவரா கேபர் பதிவரா திய சூரிய சந்திரமாஹுட்டர் வழங்கோ தியாகி ದಾದಿಯಾ ಏ ರಕ್ಕ ದಾಸೇಕಾಗಿ ಸಿಕಾಂಗ ವದರ ಬೇಡ ರಕ್ಕ ದಾಸೇಕಾಗಿ ಸಿಕಾಂಗ ಬಗಳ ಬೇಡ ರಕ್ಕ ದಾಸೇಕಾಗಿ ಸಿಕಾಂಗ ವದರ ಬೇಡ ನೈಹಾಂಗ ಬಗಳ ಬೇಡ ಹೇಳ್ತಾರೋ ತಂಗಿ ರಕ್ತ ಸಿಕ್ಕಂಗ ಸಿಕ್ಕ ಬೇಡ ರೊಕ್ಕ ಬರ್ತಾವತ್ತ ಬಾಯಿಗೆ ಬಂದದ ಬಡಾಯಿ ಮಾಡಬೇಡ ಹೇಳ್ತಾರೆ ಕವಿಗಳು ತಂಗಿ ಇದು ಅಲದೆ ಮತ್ತೇನಾಯ್ತು ಮೊದಲ ಆದಿನಾರಾಯಣಗ ಹಳದಿಯಲ್ಲಿ ಆಧಾರ್ ಇತ್ತಿಲ್ಲ ಆಧಾರ ಇಲ್ಲದ ಯಾವ ದೇವರ ಅಂತರ್ ನಿಂತೈತಿ ಶುರುವಾತಿ ಹೇಳಿನೇ ಕರೆ ಗಂಡ ಹಾಡವ್ರ ಆದ್ರೆ ನಾಳೆ ಹೊತ್ತ ಮುಣುಗ ತಕ ಕುಂಬಾರಿ ಊರಾಗ ಏನ್ ಮಾಡಬೇಕು ಅಪ್ಪ ದೊಡ್ಡಾಮಿ ಅಂತಂದ್ರೆ ಹೌದೇ ಇದು ಭೂಮಿ ಅಂದ್ರೆ ಹೆಣ್ಣಿನ ಅವತಾರ ಐತಿ ಇದ್ರ ಇದರ ಮೇಲೆ ನಿಂದ್ರಾಂಗಿಲ್ಲ ನೀವು ಇದನ್ನ ಬಿಟ್ಟು ನಾಲ್ಕು ಫೂಟ್ ಅಂತರಿ ಇಟ್ ಹಾಡಕಿ ಮಾಡ ಅಂತ ಹೇಳಿನಿ ಮೂರು ಮಂದಿಗೆ ಮೂರು ಮಂದಿಗೆ ಆಧಾರ ಇರಲಾರದ ಯಾವುದಕ್ಕೂ ನಿಂದ್ರಲಕ್ಕ ಬರಂಗಿಲ್ಲ ಬರೋದಿಲ್ಲ ಒಂದು ಉದಾಹರಣೆ ಹೇಳಿರಿ ಅವರು ಏನಂತ ಈ ಒಳ್ಳ ವಣಕಿದಾ ಹೇಳಿದ ಕರೆ ಲಿಂಗ ಐತಿ ಯಾವ ಆಕಾರ ಯಾವ ಈಗ ಸದ ಲಿಂಗ ನೋಡ್ಲಾಕ್ ಸಿಕ್ತದ್ರಿ ನಮಗ ನಿಮಗ ಹೌದಲಾ ಲಿಂಗ ಹೆಂಗ ತೆಳಗ ಯವನಿ ಆಕಾರ ಜಲಾರಿ ಐತಿ ಐತಿಲಾ ಹಿಡ್ಕೊಲಾಕ ಕೆಳಗೆ ಯವನಿ ಆಕಾರ ಜಲಾರಿ ಐತಿ ಇದು ಅಂತ್ಲೀ ಲಿಂಗ ಬಂದ ಮೇಲೆ ಗಜ ಊರಿ ಐತಿ ಊರಿ ಐತಿ ಮತ್ತೆ ಜಲಾರಿ ಇರ್ಲಿಕ್ಕ ಹೆಗಲ ಮೇಗೆ ಇಟ್ಕೊಂಡು ತಿರುಗತಿದ್ಯೋ ನಿನ್ನ ಲಿಂಗ ಮೂರು ಮಂದಿ ಇಟ್ಕೊಂಡು ತಿರ್ಗಾಡ್ರಿ ನಿಮ್ ಲಿಂಗ ತಗೊಂಡ ಿಂಗ ತಗೊಂಡ್ ಈಲಿಂಗ ತಿರುಗದೈತಿ ಹಿಡ್ಕೊಲಾಕಳಗ ಜಲಾರಿ ಆಧಾರ ಐತಿ ಮ್ಯಾಲ ಬಂದ ಹೌದಿಲ್ಲ ಮಾ ಅದ ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತಿ ಹೋಗ್ತಿತ್ತ ಊರಾಗಿ ನಾಯಿಗಳೆಲ್ಲ ನೆಕ್ತಿದ್ ಬಿಡ್ತಿದ್ದಿಲ್ಲ ಒಂದೊಂದು ಹಾ ಹೌದೌದು ಸೋಮ ಆಧಾರ ಕೊಟ್ಟನಿ ಇರ್ಲಾಕ ಜಾಗ ಕೊಟ್ಟನಿ ನಾಯಿ ಕುನ್ನಿಗತ್ಲೆ ಕೆಲಸ ಮಾಡೋ ಗೊಯ್ ಗೊಯಿ ಹಾ ಏ ಕೊಲಾ ಅದಕ್ಕೆ ಏನು ಹೇಳ್ತಾರೋ ಏನೋ ಹೆಣ್ಣು ಮಾಯಿ ಗಂಡ ನಾಯಿ 10 आमदार ಅವಂಗಾದೆ ತಿಳ್ದಿಲ್ಲ ಸೂತಿ ಅವ ತಿಳ್ದಿಲ್ಲ ಅವ್ವ ಹೆಂಗೆ ಮಾಡ್ಲತೆನೋ ಗೊತ್ತತೆನ್ರಿ ಹೆಂಗ ಎಲ್ಲ ಪರಮಾತ್ಮನದಿಂದ ಐತಿ ಪರಮಾತ್ಮ ಅನ್ನ ಹಾಕಿನ 84 ಲಕ್ಷ ಜೀವರಾಶಿಗೆ ರಾಶಿಗೆ ಹೌದು ಪರಮಾತ್ಮ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕಿದಪ್ಪ ಅಂದ್ರೆ ಹಾ ಹಾ ಎಲ್ಲ हಸದು ಕುತ್ತಿದ್ದು ಪರಮಾತ್ಮ ಹಾಕ್ಯಾನ ಪರಮಾತ್ಮ हಸದು ಕುತ್ತಿದಾಗ ಇವ್ಂಗ ಅನ್ನ ನೀಡಿದವರು ಯಾರು ನೀ ಎಲ್ಲಾರು ಹೊಸದಿದ್ರು ನೀ ಅನ್ನ ನೀಡದಿ ನಿನಗ ಹಸು ಆದಾಗ ನಿನಗೂ ಅನ್ನ ಒಬ್ಬರು ನೀಡಿದವರು ಇರ್ಬೇಕಲ್ಲ ಹಿಡಿದವ್ರು ಯಾವ ನಿಮ್ಮ ಅಪ್ಪ ನೀಡಿಲ್ಲ ಯಾವ ಪರಮಾತ್ಮ ಒಂದಾನಂದ ಟೈಮ್ ಬ್ರಹ್ಮ ಹತ್ಯಾ ದೋಷಿಯಾಗಿತ್ತು ಹೌದಿಲ್ಲ ಕೈಯಾಗ ಕಪಾಲ ಇತ್ತುಕೊಂಡ ತಿರುಗುತ್ತಿದ್ದ ಬ್ರಹ್ಮಾಂಡ ಪುರಾಣ ಹೌದು ಪುರಾಣ ಹೇಳ್ಕೊತ ಅಭ್ಯಾಸ ನಿನಗೆ ಹೇಳತ್ತಿನಿ ಇದರ ಬ್ರಹ್ಮಾಂಡ ಪುರಾಣ ಹೇಳತತಿ ಬ್ರಹ್ಮ ಹತ್ಯಾ ದೋಷ ಆದಾಗ ಕೈಯಾಗ ಕಪಾಲಿ ಹಿಡ್ಕೊಂಡ ತಿರುಗುತ್ತಿದ್ದ ನಿನ ಪರಮಾತ್ಮ ಹೌದಿಲ್ಲ ಎಲ್ಲಾ ಕಡೆ ತಿರುಗಿದ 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 ಮೂರು ಲೋಕದಾಗ ತಿರುಗಿದ್ರೆ ಪರಮಾತ್ಮನ ಗಂಡ ತುಂಬಿಸುತ್ತಾಕತ್ತ ಕೈಯಾಗ ಕೈಯಾಗಲಿಲ್ಲ ಅವಾಗ ಏನಾಯ್ತು ಮುಂದೆ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣಿದ್ದ ಇದ್ದ ಎಲ್ಲರೂ ಇದ್ರೆ ಎಲ್ಲರೂ ಇದ್ರ ಕರೆ ತಿರುಗಾಡಿದ ಇವನು ಹೊಟ್ಟಿ ತುಂಬಲಿಲ್ಲ ತುಂಬಲಿಲ್ಲ ಪರಮಾತ್ಮ ತಿರುಗಾಡುತ್ತ ತಿರುಗಾಡುತ್ತ ನನ್ನ ತಾಯಿ ಅನ್ನ ಮನೆ ಅಂಗಳಾಗ ಬಂದ ನಿತ್ತ ಭಿಕ್ಷಾಂದೇಹಿ ದೇಹಿ ಆ ಬುಟ್ಟಿಯಾಗಿ ಹಿಟ್ಟು ತಗೊಂಡು ನೀಡ್ಲಾಕ್ ಬಂದ್ರ ಒಂದ್ ಮಾತಂದ ಏನಂತ ಎಲ್ಲಾ ಗಂಡದಿಯವ್ರ ಕಡೆ ತಿರುಗಿ ಬಂದ ನಾನು ಹೊಟ್ಟೆ ತುಂಬಸಾಕತ್ ಅವನ ಕೈಯಾಗ ಆಗಿಲ್ಲ ಆಗ್ಲಿಲ್ಲ ಯಾರ ಕೈಯಾಗ ಹೊಟ್ಟೆ ತುಂಬಸಾಕತ್ತಾಗಿಲ್ಲವ ಹೌದ ಇವತ್ತು ನಿನ್ನ ಬಂದನಿಪಾ ಅಂತಂದ್ರೆ ಬಂದಿನಿ ಅದಕ್ಕ ನನ್ನ ಹೊಟ್ಟೆ ತುಂಬಿಸು ತುಂಬ ತಕ್ಕ ಅನ್ನ ನೀಡಿದ್ರ ನೀ ಭಕ್ತಿ ಒಳಗ ಭಾವಕ್ಕೆ ಆಗಿ ಭಕ್ತಿ ಒಳಗ ಲೀನಾಗಿ ಯಾವಾಗ ಒಂದು ತುತ್ತ ಅನ್ನ ನೀಡಿ ನೋಡು ಹೊಟ್ಟೆ ತುಂಬ ಉಂಡ ಜಟ್ಟ ಝಾಡ್ಸಿ ಅದೇ ನಿನ್ನ ಪರಮಾತ್ಮ ಹೌದು ಹೌದು ತಂಗಿ ಜಗತ್ತಿನೊಳಗ ನನ್ನಂತ ಸಾಧುಗಳಾಗ್ಲಿ ಸತ್ಪುರುಷರಾಗ್ಲಿ ಯೋಗಿಗಳಾಗ್ಲಿ ಮುನಿಗಳಾಗ್ಲಿ ಹೌದು ನಿನ್ನ ಅಂಗ್ಳ ತಕ್ಕ ಬಂದ್ರಂದ್ರ ಅಂದ್ರ ಅನ್ನ ನಿನ್ನ ನೋಡು ನಿನ್ನ ಮನೆ ತಕ್ಕ ಬಂದ್ರ ಅಂದ್ರ ಹೊಟ್ಟೆ ತುಂಬ ತನಕ ಅನ್ನ ನೀಡ ಆಶೀರ್ವಾದ ಮಾಡಿ ಜಗತ್ತಿನೊಳಗ ಅನ್ನ ಪೂರ್ಣೇಶ್ವರಿಯಾಗಿ ಮೇರಿ ಅಥವಾ ಮಾತ ಕೊಟ್ಟ ಹೊರಗ ಬಂದಿ ಹೌದು ಯಾಕ ನಿಮ್ಮ ಗಂಡ ದೇವ್ರೇನ ಕಬ್ಬಾ ಕಡ್ಲಾಕ್ ಹೋಗಿದ್ದು ನೀ ಎಲ್ಲ ಕೂಡಿ ಇಲ್ಲ ತೊಗರಿಕಿತ್ ಹೋಗ್ಯಾವ್ ಅವ್ರ ಕಡೆ ಯಾಕೆ ಹೊಟ್ಟೆ ಪರಮಾತ್ಮಗೆ ನಿನಗ ಒಂದ ಮಾತು ಹೇಳುತ್ತ ಇವತ್ತಿನ ದಿವ್ಸಿನೊಳಗಿದ ಮುತ್ಯಾನ ಜಾತ್ರೆ ಆಗ ಕೈ ಎತ್ ಹೇಳ್ತಾ ನಿನಗ ಹೇಳಿ ಕೇಳಿ ಎಲ್ಲರೂ ಹೇಳ ಹಾಡ್ಕೆ ಮಾಡ್ತಿರ್ಬೇಕು ಮಾಡ್ತಿರ್ಬೇಕಲ್ಲ ಇವತ್ತು ನಂದು ಹೇಳಿ ಕೇಳಿ ಹೌದು ನಿನ್ನ ಹೇಳಿ ಕೇಳಿ ಇವತ್ತು ಅಪ್ಪನ ಮಾತ್ರ ಕುಂಬಾರಿ ಊರಾಗ ಒಟ್ಟೆ ಬೆಳಿ ಕೂಡ ಹಂಗಿ ಹೆಂಗ ಲೆಕ್ಕಲಿ ಬೆಳಸ್ತಿ ಬೆಳಸ ಹೌದು ಹೌದು ಬೇಕಾದಂಗ ಯಾವ ಬಾಗಲೇ ಬಂದು ಬೆಳಸ್ತಿ ಬೆಳಸ ಅದು ಹೆಂಗಾಗಿತ್ತು ಗೊತ್ತೇನ್ರಿ ತಂಗಿ ಇವನಂತ ಒಂದ್ ದಗದ ಮಾಡಿದ್ರಿ ಏನ್ ಮಾಡಿದ ಒಂದ ಹತ್ತು ದನ ಸಾಕಿದ್ರಿ ಮನೆಯಾಗ ಹತ್ತು ದನ ಸಾಕಿದ್ರಲ್ಲ ಹತ್ತು ದನ ಸಾಕಿದ ದಿನನಿತ್ಯ ದನಗಳ ಬಿಟ್ಟುಕೊಂಡು ಅಡವಿಯಾಗ ಹೋಗ್ತಿದ್ದ ದನಗೋಳ ಬಿಟ್ಕೊಂಡು ಒಂದ ಒಂದ್ ದಗದಾಗಿ ಏನಾಗಿತ್ರಿ ದನಗೋಳ ಬಿಟ್ಟುಕೊಂಡು ಹೋಗ್ಲಾಕ ತಡ ಆಗಿತ್ತು ಮನೆಯಾಗಿ ಹ್ಯಾತೀನಿ ನನ್ನಂತಿ ಬಾಳ ಬೇರೆ ಇರ್ತಿದ್ದು ಆಕೆ ಅಂದ್ರೆ ಹೊತ್ತನ ಎತ್ತಿ ಮ್ಯಾಗ ಬಂದತಿ ಸಲ ಮುಕ್ಳಿ ಮೇಲೆ ಬರ ಮಾರಿ ಮೇಗಿನ ಕಂದಿ ತಗದ ನೋಡಿದ ಹೊತ್ತ ನೆತ್ತಿ ಮ್ಯಾಗ ಬಂದಿತ್ತು ಏನು ಮಾಡಿದ ಆಯ್ತಾಳೆ ಜಳಕ ಮಾಡಿದ ಮ್ಯಾಲ ಮುಂಡ ಹಾಕೊಂಡ ತೆಳಗ್ರ ಸುತ್ತಕೊಂಡ ದನಗಳು ಬಿಟ್ಟುಕೊಂಡು ಅಡವಿಯಾಗ ದನಗಳು ಬಿಟ್ಟುಕೊಂಡು ಅಡವಿಯಾಗ ಹೋದ ತಕ್ಷಣ ದನಗಳ ಒಳಗ ಆಕಳ ಒಂದು ತುಂಬಿ ಎಯಲಾಕಾಗಿತ್ತು ಆಕಳ ಹಾಂಗ ಬಾರೋನಿ ಆಗಿತ್ತು ಆಕಳ ಐತ್ರಿ ಅಡವ್ಯಾಗ ಏನೈತಿವ ಹೋರಿಕರ ಐತೆ ಹೋರಿಕರೀ ನೀತು ನಮ್ಮ ಸುನಾಳ ಮಕ್ತಮ್ ಕಕ್ಕಾಗ ಬಾಳ್ ಹೌಸ ಆತ ಆಹಾ ಅಂದಿವು ಐವತ್ತು ಸಾವಿರಕ್ಕೆ ಮಾಲಕ್ ಆದ ನೀ ಹೌದ್ ಸೋಲಾಪುರ್ ಪೇಟಿಯಾಗ ಮಾರ್ಕೊಂಡು ಬರ್ಲಾಕ್ ಬರ್ತೈತಿ ನನ್ನ ಮನೆಯಾಗ ಹೋರಿ ಹುಟ್ಟಿ ಐತಿ ಹೌದಾ ಆಹಾ ಅಂದಿವ ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ ಮೊದ್ಲ ಆಗಿತ್ತು ದನಗಳು ಹೊಡ್ಕೊಂಡು ಬರ್ಲಾಕತ್ತ ಹೋರಿಕರ ನಡೀಲಾಕ ಬಿಟ್ಟ ಅವಾಗ ಏನೈತಿವ ನಡೀಲಾಕ ಬರ್ಲಿಲ್ಲ ಬರ್ಲಿಲ್ಲ ಜರ ಹೋಗುದು ಮತ್ತೆ ಮಡ್ಸ್ಕೊಂಡು ಬೀಳುದು ಮತ್ತ ಜರಾ ಹೋಗುದು ಮತ್ ಮಡ್ಸ್ಕೊಂಡು ಬೀಳುದು ಏನೈತ್ರಿ ಇವ್ ಮಕ್ತು ಕಕ್ಕ ವಿಚಾರ ಮಾಡಿದ ಏನ್ ಮಾಡ್ತ ಇದು ಹಿಂಗ್ ಹೇಳುದು ಬೀಳುದು ಮಾಡ್ಲಾತಿ ಇದ್ರ ಸಂಗಟ ಆದ್ರ ಯಾವಾಗ ನಾ ಹೋಗಿ ಮುಟ್ಟತ ನಿನ್ನ ಹೌದು ಬೇಡ ಇದನ್ನ ಎತ್ಕೊಂಡ್ ಹೋಗ್ಬೇಕಂದಿವು ಎತ್ಕೊಂಡು ಹೋಗಬೇಕಂತ ಹೇಳಿ ನಿರ್ಧಾರ ಮಾಡಿದ ಹೌದ ಹೋರಿಕರ ತಗೊಂಡು ತನ್ನ ಬಗಲಾಗಿ ಹಿಡ್ಕೊಂಡ ಆ ಹಿಡ್ಕೊಂಡ ಹೋರಿಕರ ತಗೊಂಡು ಬಗಲಾಗಿ ಹಿಡ್ಕೊಂಡ ಸುಮ್ಮ ಕುಲ್ರಿ ಒತ್ತೇ ಹಿಡದ್ ಗಜ್ ವದ್ಯಾಡ್ಕೈತು ಸಾಲ ಹೋರಿಕರ ವದ್ದಾಡ್ಲಕ್ಕ ವದ್ದಾಡಿ ವದ್ದಾಡಿ ವದ್ಯಾಡಿ ವದ್ಯ ಹೋರಿಕರ ವದ್ದ್ಯಾಡ ಬಡತಕ್ಕ ನಮ್ಮ ಸುನ್ನಾಳ ಮಕ್ತು ದೋತ್ರ ಕಳದ ಅಡಿಯಾಗ ಬಿದ್ದಿತ್ತು ಇವ್ಗ ಇದ್ದಿಲ್ಲ ಹೋಡ್ರಿ ಅಲ್ಲೇ ಜಾಂದಿ ಆಗಿತ್ತದ ಹೋರಿ ಇದನ್ನ ದೋತ್ರ ದೋತ್ರ ಕಳದಿತ್ತು ಖರೇ ಆ ದೋತ್ರ ಕಳದ್ರ ಕಳಿ ವದ್ಯಕ ಏನಾದ್ರಿ ಈ ದನಗೋಳ ಬಿಡು ದನಿಗೆ ದನಿಯಾಗ ಏನಾಗಿದ್ದು ಇವು ದೋತ್ರ ಬಂದ ಹುಟ್ಟಿದ ಒಳಗ ಸಣ್ಣ ಹಾಕೋದ್ ಇವ್ ಮರ್ತಿದ್ದು ಖರೇನ್

ಅವ್ರಂದ್ರು ಏನಂತ ಏ ತಮಾ ಮತ್ತುಮ ಹೌದಾ ಇದು ಹಿಂಗ್ಯಾಕೋ ಹಿಂಗ್ಯಾಕ ಅಂದಾಗ ಏನು ಹೇಳ್ತನ್ರಿ ಇದು ನಾನು ಹೊರಿನರಿ ಇದು ನಾನು ಹೊರಿ ನೋಡ್ರಿ ಅಂತ ನಾವು ಇದು ನಾನು ಹೊರಿನರಿ ಹೌದು ಹೌದು ಆತ್ಮ ಆತ್ಮ ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಏನಾಯ್ತವ ಮತ್ತೆ ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಮಾತ ನಾಲ್ಕು ಮಂದಿ ಅಂದ್ರು ಏನಂತ ಏ ತಮಾ ಹೌದ ಇದಿಂದ ಹಿಂಗ್ಯಾಕೋ ನಿನ್ನ ಅವತಾರ ಹಿಂಗ್ಯಾಕ ಅಂದಾಗ ಏನು ಹೇಳ್ತಾನು ಏ ಇದು ನಾನು ಹೊರಿನರಿ ಈ ಬಗಲನ್ ಹೋರಿ ಆಟ ತೋರಿಸ್ತಾನ್ರೆ ಈ ಕಡಿಸಿ ವಾಹನ ಆಯ್ತು ಮನೆಗೆ ಬಂದ ಹಣದ ಒಂದು ಪದ್ಧತಿತ್ತು ಹಂಗಿತ್ತು ಗಾಂಡ ಅಡವಿಯಾಗಿ ಬಂದ್ರ ಒಂದ್ ಚೆರಿಗೆ ನೀರು ಪದ್ಧತಿ ಇತ್ತು ಹೌದೌದು ಗಾಂಡ ಅಡವಿಯಾಗಿ ಬಂದ ಬಳಕ ಒಂದ್ ಚೆರಿಗೆ ನೀರ್ ತುಂಬಿಕೊಂಡ ಬಂದಾಡ್ರಿ ಹೊರಗ ಅವಾಗ ಏನಾಯ್ತು ಮುಂದೆ ನೀರು ತುಂಬಿಕೊಂಡ ಬಾಂದಳು ಆಕೆ ಅಂದಳು ಇದ್ ಯಾಕೋ ನಮದರಿ ಹೌದು ಅಲ್ಲು ಅಂದ್ಲ ಯಾಕ ಹಿಂಗಾಗೈತಿ ಇಂದ್ ಯಾಕೋ ಜರ ಪಾಠ ಚೇಂಜ್ ಆಗೈತಿ ಅಂದ್ರೆ ದಿವಸ ಕಾಮ ಗರಿಬಿರ್ತಿತ್ತು ಹೌದು ಮ್ಯಾಲರೆ ಮುಂಡ ಐತಿ ಬಗಲಾಗ್ರೆ ಹೊರಿಕರ ಐತಿ ಹೊರಿಕರ ಐತಿ ತೆಳಗ್ರೆ ಜಾಂದಿ ಜಾಂದಿ ಆಗೈತಿ ಇದು ಹೆಂಗ ಅಂದ್ಲಕ್ಕೆ ಯಾಕೆ ಅಂದಳು ಮಾಲಕ್ರೆ ಹೌದು ಅಲ್ಲೋ ಇವು ಹೌದು

ಅದನ್ನ ನೋಡಿದ್ದಿಲ್ಲ ನಿನಗೆ ಏನರ ಬೇಕಾಗಿತ್ತು ತೋರಿಸ್ತಾನ

ಪರಮಾತ್ಮನ ಪಾರ್ವತಿ ಮಗಳ ಮಕ್ಕಳಾಗಿಲ್ಲ ಇಲ್ಲ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅವರಿಗೆ ಇಲ್ಲ ಬ್ರಹ್ಮನ ತ್ಯಾಕ ಸರಸ್ವತಿ ಮಕ್ಕಳಾಗಿಲ್ಲ ಅವ್ರಿಗೆ ಇಲ್ಲ ಯಾವ ತ್ಯಾಕ ಲಕ್ಷ್ಮಿ ಆದಾಳ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಮಂತ್ರ ಪಿಂಡದಿಂದ ಹಂಗ ಹಿಂಗ ಈ ಕುಲ್ಲ ತಯಾರು ಮಾಡ್ಯಾರ ಗಾಂಡಿದ್ರ ಮಕ್ಕಳಾಗ್ತಾ ಬಂದಿ ಮತ್ತೆ ಮೂರು ಮಂದಿ ಗಂಡ್ರದಿರ್ಲಿ ಯಾಕೆ ಬ್ಯಾಟ್ರಿ ಅದು ಲೋ ಆಗ್ಯದ ಇಲ್ಲ ಅವೆಲ್ಲ ಡೌನ್ ಆಗಿದ್ದ ನನಗಲ್ಲಾಕ ಬಾಳು ಸತ್ತಂಗಿಲ್ಲ ನನಗ ಅಂದ್ರೆ ಅಂದ ಮಗನ ಮಣ್ಣು ಹೌದ ನಾಲ್ಕೈ ಯುಗದಾಗಿಲ್ಲ ಹೆಣ್ಣು ಇಚ್ಚಿ ಕಡೆ ಹುಟ್ಟಲ ಏ ಯಾವ ಋಷಿ ಬರೋದು ಪುರಾಣ ದೇವರೆಲ್ಲ ಶಕ್ತಿದಿಂದ ಆಗ್ಯಾರ ರುಪ ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮುಡುದು ಕೆಳಗ ಮ್ಯಾಲ ಶಕ್ತಿ ಸೋರ ಎಲ್ಲದಾನು ಗಂಡ ದೇವ್ರ ಹೌದು ಏ ಭಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನ ಫಲವೇನ ಹಾಗೆಯಾಗ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗುಲಿ ಫಲವೇನ ಹಾಗೆಯಾಗ ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ ತಂಗಿ ಏ ಸತ್ವ ತಗೋಬೇಕಂದ್ರ ಅವ್ರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ ಕೂಸ ಮಾಡಿ ಅರ್ಸಾಳ ದೇವರ ಸತ್ವ ಉಳಿತ ಅಲ್ಲೇನ ಉಳಿತ ಉಳಿತ ನಡದಾನ ಮಾಡಿದ ಕರ್ಮ ಮಾ ದೇವರಿಗೆ ಯಾವ್ದರು ಬೆಟ್ಟಲು ಬೆನ್ನ ಮಾಡಿದ ಕರ್ಮ ದೇವರಿಗೆ ಯಾವ್ದರೂ ಅವು ಬೆಟ್ಟಲು ಅನಸೋಯಾನ ಮಾತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಆದರು ಹೌದುಲಾ ಏ ಮಂತ್ರದಿಂದ ಹುಟ್ಟಸಳ ಮುಂದ ದತ್ತಾತ್ರೇನ ಮೂರ ದತ್ತಾತ್ರಿಗಿ ಏನ ಕಾರ ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯಣ ಕೇಳ್ರಿ ರಾಮಾಯಣ ಿಕೊಂಡ ವಾನರ್ನ್ಯಾಕ ಹೊಡೆಯತ್ತೆ ಏ ನಿತ್ಯ ಊಟ ಮಾಡುತ್ತಿದ್ದು ಕರ್ಮ ಭೋಜ ಬಬ್ರು ವಾನ ಯಾಕ ಹೊಡೆದು ತನ್ನ ಖಾಸ ತಂದೆ ಬಬ್ರು ವಾನ ಯಾಕ ಹೊಡೆದು ತನ್ನ ಖಾಸ ಏನಂತ ಹೇಳತಾರ ತಂಗಿ ಒಬ್ಬಕಿ ಹೆಣಮಾಗಳ ಈಗ ಹೊಳಿ ದಾಟಸ್ಬೇಕಾದ್ರ ಏನಾಯ್ತು ಜರ್ ಕರ್ತಾ ಹೆಣಮಾಗಳ ಮುಡ್ಚಟ್ಟ ಹೌದಲಾ ಅಂಬಿಗೆ ಇದ್ದವ ಕೈಯಾಗ ಒಂದು ಬಗಸಿ ನೀರ್ ತಗೊಂಡ ದೂರ ಕುಣಿಸಕಿಗೆ ನೀರ್ ಹಾಕ್ತಾನೆ ನೀರ್ ಹಾಕ್ತಾರ ಹಂಗ ಇದು ಗಡಿಗೆ ಸ್ಥಿರವಾದ ಗಡಿಗೆಲ್ಲ ಯಾವ ಯಾವ ಮಂತ್ರ ನೋಡದ ನೀರ್ ಹಾಕ್ತಾನೋತ ಕೇಳತ್ತಾರ ಹೌದು ತಂಗಿ ಅಂದ್ರೆ ಹೆಂಗ ಯಾವ ಮಂತ್ರ ನೋಡದ ನೀರ್ ಹಾಕ್ತಾನೆ ಮತ್ತ ಮೇಲಾಗಿ ಇದು ಗಡಿಗೆ ಸ್ಥಿರವಾದದಲ್ಲ ಅಂತ ಹೇಳ್ತಲ್ಲ ನೀವೊಂದು ಮುಡಚಟ್ಟು ಗಡಿಗೆ ಇದ್ದಂಗ ನೀದಕ್ಕೂ ಉಪಯೋಗಿಲ್ಲ ಅಂತ ಹೇಳಿ ನೀವು ಸುನಾಳದ ಸುನ್ನಾಳ ಮಗ ತುಮಕಾಕ ಹೇಳ್ತಾರೆ ಈ ಪ್ರಥಮದೊಳಗ ಮುಡಚಟ್ಟು ಹೆಣ್ಮಕ್ಳಿಗಿತ್ತಳದಾಗ ಹೆಣ್ಮಕ್ಳಿಗೆ ಇದಿಲ್ಲ ಯಾರಿಗಿತ್ತು ಪ್ರಥಮದೊಳಗ ನಿಮ್ಮ ದೇವಲೋಕದಾಗ ಲೋಕದಾಗ ಇಂದ್ರ ದೇವಗಿತ್ತ ಬಗಲಾಗ ಕೌಂದಿ ಕಟ್ಕೊಂಡ ತಿರುಗತಿದ್ಯೋ ನನ್ನ ತಂಗ್ಳು ತುಕಡಿ ಕೇಳು ತಮ್ಮ ಬಗಲಾಗ ಕೌಂದಿ ಕಟ್ಟಕೊಂಡ ಆದಿಶಕ್ತಿ ಹೇಳ್ತಾಳೆ ಏ ಇಂದ್ರ ಏನು ಇದರ್ಗ ಬಗಲಾಗ ಕೌಂದಿ ಕಟ್ಕೊಂಡ ತಿರುಗಲಾಕತ್ತಿದ ಏನು ನೀನ್ ಅವ್ತಾರ ಹೌದ ಪಾಲ ಹಂಚನು ನಾಲ್ಕು ಭಾಗ ಮಾಡುನು ಕೂಡಂದಾಗ ನಾಕ ಪಾಲು ಮಾಡ್ಬೇಕ ಒಂದ್ ಪಾಲ ನೀರಿಗೆ ಕೊಟ್ರ ಒಂದ್ ಪಾಲ ಭೂಮಿಗೆ ಕೊಟ್ರ ಒಂದ್ ಪಾಲ ಗಿಡಕ್ಕೆ ಕೊಟ್ರ ಇನ್ನೊಂದ್ ಪಾಲ ಹೆಣ್ಣಿಗೆ ಕೊಟ್ರ ಹೌದಾ ಭಾಗ ಅದು ಅದು ಒಂದ್ ನೋಡ್ರಿ ಸದಾ ಭೂಮಿ ಆಗ್ಲಿ ನೀರಾಗ್ಲಿ ಗಿಡ ಆಗ್ಲಿ ಹೆಣ್ಣಾಗ್ಲಿ ಸತತ ಹಾಕೋತ ಬರ್ತಾ ಇವು ಮುಡ್ಚಟ್ಟ ಈ ಗಿಡ ಆದ್ರೂ ಆಗತೈತಿ ಭೂಮಿನು ಆಗತೈತಿ ನೀರು ಆಗತೈತಿ ನೀರ್ ಹೆಂಗ ಹೆಂಗ ನೀರ್ ತೆರಿ ಹೊಡದ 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 ದಾಂಡಿಗೆ ನೊರಿ ಗಟ್ಟತೈತಿ ಅಲ್ಲಿ ನೀರ್ ಮುಡ್ಚಟ್ಟ ಆಗತೈತಿಲ್ಲ ಇನ್ನ ಭೂಮಿ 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 ಎಲ್ಲಾ ಕಡೆ ಸುದ್ದಿರ್ತೈತಿ ಒಂದೊಂದು ಜಾಗನಾಗ ರೈತ ಹೇಳ್ತಾರ ನೋಡು ಏನಂತ ತಮ್ಮ ಭೂಮಿ ಸೌಳೇರ್ ನೋಡು ಇಲ್ಲಿ ಹೌದು ಭೂಮಿ ಎಲ್ಲಿ ಸೌಳೇರ್ ಇರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟ ಆಗಿರ್ತೈತಿ ಇನ್ನ ಗಿಡ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಗಿಡ ಈ ಗಿಡ ಸಣ್ಣದಿದ್ದಾಗಿರ್ತೈತಿ ಜರ ಬಿರುಸಾಗಿ ನೀಟಾಗಿ ನಿತ್ತ ನಿಂತ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲು ಮಾಡ್ತೈತಿ ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ ಹೌದ್ ಹೌದಾ ತಿಂಗ್ಳದಾಗ ಐದ್ ದಿವ್ಸ ಹೆಣ್ಣು ಮುಡ್ಚೆಟ್ಟ ಆಗ್ತೈತಿ ಅನ್ಲಿಕ್ಕಿಂತ ಬೀಜಗಳು ಬರ್ಲತಿ ಅವ್ರಿ ಭೂಮಿ ತೇಲಿ ಐತಿ ಮತ್ತಾಕಿನ ಮುಡಿಚೆಟ್ಟ ಆಗಿರ್ಲಿಕ್ಕ ಕಾಪಿ ಯಾರ ಕ್ಯಾಬ್ಬಣ ಬಿಟ್ಟಿ ಅಂತ ಬೀಳ್ತಿದೇನ ಏನು ಒಟ್ಟ ಇಲ್ಲ ಒಟ್ಟ ಬರ್ತೈತಿ ಒಂದ್ ಹಗದ ಮಾಡ್ಬೇಕಾಗಿತ್ತು ಹೋಗ್ಲಿ ಮಗ ಅಂತ ಹೇಳಿ ಅಲೇ ಇವ್ನು ಬಗಲಾಗ ಹೋಗ್ತಿತ್ತು ಅಲ್ಲಿ ಬಿಡ್ಬೇಕಾಗಿತ್ತು ಇವ್ನು ಹಿಂಗ್ರಿ ಸಂಧಿ ಸಂಧಿ ನಾಯಿಗಳು ಬಗಲಾಗ ಸಂ್ರೆ ಅದ ಹಾಂಗಿಲ್ಲ ಅದಕ್ಕೆ ಯಾವ ಮಂತ್ರ ಕೇಳ್ತಾರಪ್ಪ ಅಂದ್ರ ಯಾವ್ದು ನೋಡು ಓಂ ಪವಿತ್ರಾಯ ನಮಃ ನನ್ನ ನೀರ್ ಹಾಕ್ತಾನವ ಹೌದ್ ಹೌದು ಯಾವ ಪವಿತ್ರಾಯ ನಮಃ ಹೌದ ಅಲ್ಲಿ ಅಪವಿತ್ರ ಇರ್ತತಿ ಅದ ಮುಡ್ಚೆಟ್ಟಾದ ಆದ ಹೌದು ಅಪವಿತ್ರ ನೀರು ತಗೊಂಡ್ ಹಾಕಿದ ಬಳಕ ಪವಿತ್ರಾಗಿ ನೀರ್ನೊಳಕ್ ಕುಣಸ್ಕೊತಾರ ಯಾವ್ದ್ರಾಗ பவித்தாயி அந்த பவித்தார நீர் அந்த நான் அந்த இட்டுக்கோத்தவரெல்லாம் நான் அந்த நீர் அந்த நீர்சோக்கி அப்போ அண்ணா இவ்ஹப்பால தங்கி நீ எல்லிங்க நீர் போலீஸ் ನೀವ್ ಹೊರಗಿ ಪೋಸ್ ಅದಲ್ಲ ನನ್ನ ಕೈಯಾಗ ಬಾಂದ್ರ ಪಿಂಜಾರ ಆಗಬೇಕ ಮನೆಯಾಗ ಹಂಗೆ ಅದು ಹೆಂಗ್ ವಿಚಾರ ಮಾಡ್ರಿ ನೀವು ನೋಡ್ರಿ ಇಟ್ಟು ವಿಚಾರ ಬರೇ ಯಾವ ನಾ ಮಸೀನ್ ಆಳ್ದಕ್ಕೆ ಹೌದು ಬರೇ ನಾನು ಮದಿ ಮಾಡ್ಕೊಂಡ ತಂದ ಬಳಕ ಬರೇ ನಾಕ ದಿವ್ಸ ಬಾಳ ದಿವಸ ಅಲ್ಲ ಏನ ಬರೇ ನನ್ನ ಮನಿ ಬಿಟ್ಟು ನಿನ್ನ ಮನಿ ಆಗ ಬಾಂದ್ರ ನಾಲ್ಕಾ ದಿವ್ಸಿಗೆ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ ಬರ್ತತಿ ಅಂದ್ರೆ ನನ್ನ ಡಿಗ್ರಿ ಇಟ್ಟಿರ್ಬೇಕು ನಮ್ಮ ಹೆಚ್ಚಾದ ಡಿಗ್ರಿ ಡಿಗ್ರಿ ನಿನ್ನ ಲಾಕರ್ ಕೀಲಿ ನನ್ನ ಕೈಯಾಗ ಹೌದೌದ ಅಲ್ಲಿ ಲಾಕರ್ ಕೀಲಿ ನನ್ನ ಕೈಯಾಗ ಬಂತಂದ್ರೆ ಈ ಲಾಕರ್ ಓಪನ್ ಆಗ್ತದೆ ಹಣಮದಿಯವ್ರ ಗುಡಿಗೆ ಹಾಸಿಗೆ ಹೋಲಿ ಮೊದ್ಲೆ ಹಾಸಿಗೆ ಐತ್ ಯಾವ ಕಠಿಣ ಮಾತಾಡಂಗಿಲ್ಲ ಹೌದು ನಮಗ ಮಾತಾಡ್ಲಾಕ್ ಹಚ್ಚಿದಿ ನೀ ತಡಿಯಂಗಿಲ್ಲ ನೀವು ಉಳಿಯಂಗಿಲ್ಲ ಅದಕ್ಕೇನ್ ಏನಂತ ತಂಗಿ ಎಲ್ಲಾ ಪರಮಾತ್ಮ ಮಾಡ್ಯಾನ ಪರಮಾತ್ಮ ಅಂದ್ರ ದೊಡ್ಡವ ಹೆಚ್ಚ ನಾವ ಅಂತ ಅದಕ್ಕೆ ಈಗ ಮಲ್ಲಯ್ಯನ ಸುದ್ದಿ ತಂದಾರಿ ಯಾವ ಮಲ್ಲಯ್ಯ ಮಲ್ಲ ಅಂದ್ರ ಬಾಳ ದೊಡ್ಡಮ್ಮತ್ ಹೌದ್ ಹೌದು ಮಲ್ಲಯ್ಯಾಮ್ ರೆಡ್ಡಿ ಮಲ್ಲಮ್ ಬಿಡ್ಕೊಂಡ್ ಏನಂತ ಎಲ್ಲಾ ಜಾತಿ ಅನಕ ದಾಂಡಿ ರಡ್ಯಾರ ರೆಡ್ಡಿ ಜಾತಿ ಒಟ್ಟ ಬರ್ತಾನ ಬರಬೇಡ ಬಿಡ್ಕೊಂಡ್ आधकाय ನಿನ್ನ ಮಲ್ಲಮ್ಮ ಆ ರಡ್ಡಿ ಜಾತಿ ಆಟ ನೋಡಿ ಉಳ್ಕಿದ ಜಾತಿ ಅವರು ಏನಕ್ಕೆ ಬಾಯಾಗ ಮುಳ್ಳ ಮುರಿದ್ರಿ ಏನು ಇವ್ನ ತಗದ್ ಹೆಂಗ್ ಗೊತ್ತೇನ್ರಿ ಹೆಂಗ ತಂಗಿ ಇವ್ ಆಟ ಮೂರ ಮಂದಿ ಹಾಡಿಕೆ ಮಾಡ್ಯಾರ ಇಲ್ಲಿ ನಾಳೆ ಹೊತ್ತು ಮನೆಗೆ ಹಾಡಿಕೆ ಮಾಡ್ರೆ ಆತಂದ್ರ ಇವರಿಗೆ ಮೂರ ಮಂದಿ ಪಗಾರ ಕೊಡ್ತೀರಿ ನೀವು ಹೌದ್ ಹೌದ್ ಕಮಿಟಿ ಅವರಾಗ್ಲಿ ದೈವದವ್ರಾಗ್ಲಿ ಹೌದಾ ಇವ್ರ ಮೂರು ಮಂದಿ ಹಾಡಿಕೆ ಮಾಡ್ಲತ್ತಾರು ಇವ್ರಿಗೆ ಅಟ್ಟ ಪಗಾರ ಕೊಡ್ಬೇಕಾಗ್ತದೆ ದುಡ್ಕೊಂಡಾರು ಇವ್ರಿಗೆ ಕೊಡ್ತೀರಿ ಹೌದು ಮತ್ತೆ ಇವ್ರ ಮುತ್ಯಾನ ಪುನತಿ ಮಾಡ್ಲಾಕ ರೊಕ್ಕ ಕೊಡೋದ್ರ ಕುಡುದೇನ ಹಂಗ ನೋಡ ಿನ ಅಟ್ಟ ಕೊಡ್ಬೇಕಾಗೈತಿ ಆಕೆ ದುಡ್ಕೊಂಡಾಳು ಪಡ್ಕೊಂಡ ಮತ್ ಹಿಂದಾಡೆ ಎಲ್ಲಾರಿಗೆ ಕೂಡ ಅಂದ್ರೆ ಆಕೆ ಕೇಳ್ತಾಳು ಅದ್ರಷ್ಟು ಕಷ್ಟ ಆಗೈತಿ ಅವ್ರ ಹಂಗ ಕೈ ಕಟ್ಟ್ರ ಕೈ ಮುರಿದ್ರ ಕಟ್ಲಾಕ ಬರ್ತೈತಿ ಕಾಲು ಮುರಿದ್ರ ಕಟ್ಲಾಕ ಬರ್ತೈತಿ ಹಾ ಬರ್ತಾ ಮನಸ್ಸು ಮುರಿದ್ರ ಕಟ್ಲಾಕ ಬರಂಗಿಲ್ಲ ಮಲ್ಲೈ ಬಾಳ ದೊಡ್ಡವ ಮಲ್ಲೈ ಬಾಳ ದೊಡ್ಡ ಮಲಾತಿ ಅನ್ರಿ ಸುಣ್ಣ ಕಾಲೈ ಓ ಹೇಳತಲ್ಲ ಹಂಗಲ್ಲೋಯಪ್ಪ ಮಲ್ಲೈ ಹೆಂಗ ದೊಡ್ಡ ನೀನು ಹೆಂಗ ದೊಡ್ಡವ ಎಷ್ಟೋ ದೇಶದ ಭಕ್ತರ ವರ್ಷಾನ ವರ್ಷ ವರ್ಷಕ್ಕೊಮ್ಮೆ ಸರಿ ಸೈಲಕ್ ಹೋಗ್ತಾರ ಹೋಗ್ತಾರಲ ಸಣ್ಣ ಹಿಡ್ಕೊಂಡ ದೊಡ್ಡವ್ರ ತಕ ಎಲ್ಲರೂ ಶ್ರೀಶೈಲಕ್ಕೆ ಹೋಗ್ತಾರೆ ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ ಇಲ್ಲ ಮಲ್ಲಿನಾಥ್ ಭೇಟಿ ಆಗಂಗಿಲ್ಲ ಇಲ್ಲ ವರ್ಷಾನ ವರ್ಷ ಗಂಡ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರಲ್ಲಿ ಹೋಗಬೇಕು ಅದೆಲ್ಲ ನನ್ನ ಪಾತಾಳ ಗಾಂಗಿಗೆ ಬರಬೇಕು ಇಲ್ಲಿ ಬುಕ್ ಆಗ್ಬೇಕು ಇಲ್ಲಿ ಟಿಕೆಟ್ ಬುಕ್ ಆಗ್ಬೇಕು ಆಮೇಲೆ ನೋಡ ಮಲಯ್ಯ ಎಂಟ್ರಿ ಮಲಯ್ಯ ಸುಣ್ಣ ಕಾಲಯ್ಯೋ ಲಯ್ಯ ಅದಕ್ಕ ನೀ ಎಲ್ಲೇ ಹೋದ್ರು ನೀ ಪವಿತ್ರ ಅಲ್ಲ ಬರ್ಬೇಕ ಬರ್ಬೇಕು ವಿಚಾರ ಮಾಡ್ರಿ ಅಂಬಿಗೆ ಹೆಣ್ಮಾಗಳ ಆಗಿರ್ತಿ ಪಾತಾಳ ಗಂಗೆ ಹೋಗಿ ನೀ ಜಳಕ ಮಾಡಿ ಮಾಡಿ ಹೇಳಕ್ ಹೌದು ಪಾತಾಳ ಗಂಗೆ ಗಣಮಗನ ಹೋಗಲಿ ಹೆಣ್ಣ ಹೋಗ್ಲಿ ಹೆಣ್ಣ ಬಿಡ್ರಿ ಅದು ಪಾತಾಳ ಗಂಗೆ ಅದು ಒಂದ್ ಹೆಣ್ಣ ಈಕಿನೂ ಒಂದ್ ಹೆಣ್ಣು ಈಕೆ ಹತ್ತು ಸಾಲ ರೀ ಮುನ್ನ ಸಂಬಂಧಪಟ್ಟ ಗಣಮಕ್ಳು ಜಳಕ ಮಾಡತಾರ ಯಾಕ್ರಿ ದೇವದವ್ರು ಶ್ರೀ ಸಾಲಕ್ ಹೋದವ್ರು ಮಾಡ್ತಾರ ಪಾತಾಳ ಗಂಗೆಯಾಗ ಸ್ನಾನ ಮಾಡ್ತಾರ ಎಷ್ಟೋ ಪಂಡ್ರಾಪುರ್ಕ ಹೋದವ್ರ ಚಂದ್ರ ನದಿಗೆ ಹೋಗಿ ಸ್ನಾನ ಮಾಡತ್ತಾರ ಅಲ್ಲಿ ಮಾಡುತ್ತಾರೆ ಅವರೇನ ಮುಡಚಟ್ಟ ಈ ದೇಹದ ಮುಡಚಟ್ಟ ನೋಡಲಕ ಹೋಗಬೇಡ ನಿನ್ನ ಮನಸಿನೊಳಗ ಮುಡಚಟ್ಟ ಆಗಿದ ಅದನ್ನ ಮೊದಲು ತೊಳಕ ಹೌದು ಹೌದಿಲ್ಲ ಈ ದೇಹದ ಮುಡಚಟ್ಟ ಗರ ತೊಳದ್ರ ಹೋಗಬಹುದು ಹೌದು ಇಲ್ಲಿ ಒಳಗ ಮುಡಚಟ್ಟ ಅಂತಂದ್ರ ಅದ ತೊಳದ್ರ ಹೋಗಂಗಿಲ್ಲ ಏ ಹೋಗೋದಲ್ಲ ತಂಗಿ ಅದು ಹಸನ ನಾ ಬೇಕು ನೋಡು ಹೌದ್ರು ಅದು ಹಸನ ತಳ ತಳ ಹೊಳಯಂಗ ನೀ ಹೇಂಗಾ ಹೇಂಗಾ ತಾಮ್ರ ತಾಮ್ರದ ಚರಿಗಿ ಎಟ್ಟು ತೊಳ್ದಿಡತೆ ತಳ ತಳ ಹೊಳಿತೈತಿ ಹೌದla ಹಂಗಿಂದ ತಾಮ್ರ ಚೆರಿಗೆ ಆಗುದ ಕಲಿ ಕಲಿ ಪ್ಲಾಸ್ಟಿಕ್ ಕಪ್ಪಾಗಿ ಹೋಗ್ಲಕ್ ಹೋಗ್ಬೇಡ ಪ್ಲಾಸ್ಟಿಕ್ ಕಪ್ಪ ಹಚ್ಚು ತಡ ಇಲ್ದ ಅದ್ ನೋಡ್ರಿ ನೀವು ತಾಮ್ರ ಚೆರಿಗೆ ಬರಬರ ತೊಳದ ಮಾತ್ರ ಮ್ಯಾಲ ಹಚ್ತಾರ ಪ್ಲಾಸ್ಟಿಕ್ ಕಪ್ ಹಂಗಲ್ಲ ಮಧ್ಯ ಈ ಕಡೆ ಹಚ್ಚು ತಡ ಇಲ್ದ ಈ ಕಡೆ ಕೈಯಾಗ ಹಚ್ಕತಿರ್ತಾರ ಕಂತದಾಗಲಾಕ್ ಹೋಗ್ಬೇಡ ಅದಕ್ಕ ಮಕ್ ತುಮಕರಿಸ್ ಬಾಳ ಬಾಳ ಮಾತಾಡ್ಲಾಕತ್ತೀಪದ ಈಗ ಏನ್ ಹೇಳ್ತಾರೋಳ್ತಾರಿ ಪ್ರಥಮದೊಳಗ ದೇವ್ರ ದೊಡ್ಡ ದೊಡ್ಡಮ್ಮ ದೇವ್ರ ಸತ್ತಿಲ್ಲ ಕೆಟ್ಟಿಲ್ಲ ಜನನಿಲ್ಲ ಮರಣ ಇಲ್ಲ ಹಾ ದೇವ್ರಿಗೆ ದೇವ್ರ ಸತ್ತಿಲ್ಲತಿ ದೇವ್ರ ಸತ್ತನತ್ ನಂದ್ ವಾದಿ ಐತಿಲ್ಲ ಹೆಂಗ